ಊಟ ಮಾಡ್ದ ಪೂಜಾ? ಅಯ್ಯೋ ಅಕ್ಕ, ಅಜ್ಜಿನೂ ಅವನು ಏನು ಊಟನೇ ಕೊಡಕ್ಕಿಲ್ಲ, ಜಾಸ್ತಿ ಉಣ್ಬಾರ್ದು ಜಾಸ್ತಿ ಉಣ್ಬಾರ್ದು ಅಂತ. ಏ ಸರಿ ಬಿಡಿ, ಯಾಕಂಗಾಡರು ಹೊಟ್ಟೆ ತುಂಬ ಉಣ್ಬೇಡ್ವಾ? ಬೆಡ್ ಕಾಪಿ ಕೊಟ್ಟವ್ರೆ, ಇನ್ನು ಹನ್ನೊಂದು ಗಂಟೆ ಗಂಟೆ ಊಟ ಮಾಡ್ಬೇಡುವಂತೆ. ಸರಿ ಬಿಡು. ನೀವು ಊಟ ಮಾಡಿದ್ರಾ? ರಾಣಿ ಊಟ ಮಾಡ್ದಾ? ಹ್ಞೂ ಅಕ್ಕ ಮಾಡ್ದೆ. ಇನ್ನೇನು ರಾಣಿ ಸಮಾಚಾರ? ನಿನ್ನ ಯೂಟ್ಯೂಬ್ ಚಾನಲ್ ಹೆಂಗೆ ನಡೀತದದು? ಏ ಇವಾಗಲ್ವಾ ಸ್ಟಾರ್ಟ್ ಮಾಡಿರೋದು, ಮಾಮೂಲಿ ಐವತ್ತು ವ್ಯೂಸು ಅರವತ್ತು ವ್ಯೂಸು ಹಂಗೆ. ಆಮೇಲೆ ಇನ್ನೊಂದು, ಅಲ್ಲಿ ಹೊಸ ಮನೆ ಕಟ್ಸ್ತಾವಿ, ಇದು ಹಳೆ ಮನೆ ಅಂತ ಎಲ್ಲ ಹೇಳ್ತಿದಲ್ಲ, ನಿಜವಾದು? ಎಲ್ಲಿ ಕಟ್ಟಿಸ್ತಿದ್ದೀರಿ? ಯಾವಾಗ ನನ್ಗೆ ಹೇಳೇ ಇಲ್ಲ. ಹ್ಞೂ, ಯಾವ ಮನೆ ಕಟ್ಸ್ತಿದ್ದೀವಿ, ಯಾವ ಜಾಗ ಇದೆ ನಮಗೆ? ಸುಮ್ಮನೆ ಹಳೆ ಮನೆ ಅಲ್ವಾ ವೀಡಿಯೋ ಮಾಡೋಕ್ಕೆ, ಅದಕ್ಕೆ ಹೆಂಗೆ ಹೇಳೋಣ ಅಷ್ಟೇ. ಅಯ್ಯೋ ಯಾಕಂಗೆ ಹೇಳಕ್ ಹೋದೆ, ನಿಜ ಹೆಂಗದೆ ಹೆಂಗೆ ಹೇಳ್ಬೇಕು ತಾನೆ. ಆಮೇಲೆ ತೋರಿಸಿ ಮನೆ ಅಂದ್ರೆ ಏನು ತೋರಿಸಿ? ಅಯ್ಯೋ ಯಾವ್ದೋ ಒಂದು ಕಟ್ಟ ಕಟ್ತಾ ಇರ್ತಾರಲ್ಲ ಮನೆ, ಅವ್ರ ಮನೆಗೆ ಹೋಗಿ ವೀಡಿಯೋ ಮಾಡ್ಕೊ ಬರೋದು. ಅಯ್ಯೋ ಎಷ್ಟು ದಿನ ಸುಳ್ಳು ಹೇಳಕ್ಕಾಗದವ, ಆದ್ರೆ ನೀನು ನಂಗೆ ಹೇಳ್ಬಾರ್ದಿತ್ತಾನೆ. ಅಯ್ಯೋ ನೋಡೋದ ಬಿಡು. ಅದಿನ್ನೂ ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ಆಮೇಲೆ ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು, ಮಾನಿಟೈಸೇಷನ್ ಆನ್ ಆಗಬೇಕು, ಗೂಗಲ್ ಪಿನ್ ಬರಬೇಕು, ಆಮೇಲೆ ಏನೇನೋ ಪ್ರಾಸೆಸ್ ಅದೇ ಅವೆಲ್ಲ ಕಂಪ್ಲೀಟ್ ಆಗಬೇಕು. ಅದೆಲ್ಲ ಆದಂಗಾಯ್ತಾ ಆಲೆ ಬೇಜಾರಾಯ್ತಾ ನನಗೆ. ಏ ಬಿಡ್ಬೇಡ, ಮಾಡ್ಕೊಂಡು ಹೋಗು, ಆ, ಏನಾರು ಆಗಲಿ ಅಂತ ಮಾಡ್ತೀನಿ ಮಾತ್ರ ಬಿಡಕ್ಕಿಲ್ಲ. ಫ್ರೀಯಾಗಿದ್ದಾಗ ಒಂದೊಂದು ವೀಡಿಯೋ ಮಾಡಿ ಮಾಡಿ ಹಾಕ್ತೀನಿ ಅಂತಾನೆ. ಪೂಜಾಕ ನೀನು ಬಾತ್ರೂಮ್ಗೆ ಹೋಗಿದ್ದಲ್ಲ ಅವಾಗ ನಿಮ್ಮ ಅತ್ತೇನೋ ವೀಡಿಯೋ ಕಾಲ್ ಮಾಡ್ತಿತ್ತು ನೋಡು. ಅಯ್ಯೋ ಅವರ ಹತ್ತತ್ತು ನಿಮಿಷಕ್ಕೂ ವೀಡಿಯೋ ಕಾಲ್ ಮಾಡ್ತಾರೆ, ಮಗಿನ್ ತೋರ್ಸು ಮಗಿನ್ ತೋರ್ಸು ಅಂತ. ಮಗ ಮನ್ಗೆ ಇರ್ತದಲ್ಲ ಯಾವಾಗ್ಲೂ ಅಂತಂತಾರೆ. ನಾನೇನು ಮಾಡೋಣವ? ಏ ಈ ಗುಟ್ಟದ ಮಕ್ಳು ಹಂಗೆ ಕಣ್ ಸುಮ್ಮನಿರು ದಿನ ಬರೀ ನಿದ್ದೆ ನಿದ್ದೆ ಅನ್ಕ ಮಾಡ್ತಿರ್ತವೆ. ಇಲ್ಲಿಗೆ ಬಂದಿದ್ರಲ್ಲ ಅಲ್ಲಿ ನಮ್ಮ ಅಕ್ಕ ನಮ್ಮ ಆರ್ಗಿತಿನೂ ಇಲ್ವಂತೆ ಮನೇಲಿ, ಮಾವನ್ಗುವೆ ನನ್ನ ಗಂಡಂಗುವೆ ಅಡಿಗೆ ಮಾಡ್ಕೊಡ್ಬೇಕಲ್ಲ, ಅದಕ್ಕೆ ಹೋಗದೆ. ಬತ್ತೀನಿ ಬರ್ಬೇಕು, ಸ್ವಾತಿ ಇಲ್ಲಿಗೆ ಬಂದ್ಮೇಲೆ ಬರ್ತೀನಿ ಅಂತಂತು. ಏ ನಿಮ್ಮ ಮಗ ಕಂಡ್ರೆ ಉಸಿ ಆಸೆ ಮಾಡಿಕ್ಕಿಲ್ಲ, ಅದೇನೋ ಕಾಣೆ ನನ್ ಕಂಡ್ರೆ ಆಯ್ತಿತ್ತಿಲ್ಲ. ನಾ ನಿನ್ ಕಂಡ್ರೆ ಆಯ್ತಿತ್ತಿಲ್ಲ? ಯಾಕ ಯಾರಿಗೂ ಹೇಳಕ್ ಹೋಗ್ಬಿಡಿ, ಯಾರಿಗೂ ಹೇಳಿಲ್ಲ, ಅವ್ವ ಅಪ್ಪ ಅಜ್ಜಿ ಯಾರಿಗೂ ಹೇಳ್ಬಿಡಿ. ಅಯ್ಯೋ ಇಲ್ಲಕ್ಕಂತ ಹೇಳಿ ಯಾಕೆ ಹೇಳನೆ? ನಮ್ಮ ಅತ್ತೆಗೆ ಅದೇ ಮಾಮೂಲಿ, ನಾನು ಹಳ್ಳಿಯವಳು, ದುಡ್ಡು ಕಾಸಿಲ್ಲ, ನಾನು ಅವ್ರ ಮಗನ ಮದ್ವೆ ಆಗೋದವ್ರಿಗೆ ಇಷ್ಟ ಐತಿತ್ತಿಲ್ಲ. ಮದ್ವೆ ಆದ್ಮೇಲೂ ಸುಮ್ಮನೆ ಇರ್ಲಿಲ್ಲ, ನನ್ನ ಮನೆಯಿಂದ ಆಚೆ ಹಾಕ್ಬೇಕು, ಎರಡನೇ ಮದುವೆ ಮಾಡ್ಕೋಬೇಕು ಅಂತೆಲ್ಲ ಇದು ಮಾಡ್ತಿರಂತೆ. ಅಯ್ಯೋ ಒಸಿ ಪಜ್ಜಿತಿಯಾ ಏನು ಅದು ಇದು ಮಾಡ್ಕೊಂಡು ಏನೇನೋ ಆಯ್ತು. ಕೊನೆಗೆ ಅವ್ರು ಏನು ಮಾಡೋಕ್ಕಾಗ್ಲಿಲ್ಲ, ಸುಮ್ಮನಾದ್ರು. ಇನ್ನು ಅವ್ರ ಮಗನ್ ಕಂಡ್ರೆ ಭಾರಿ ಇಷ್ಟ, ನಮ್ಮ ಮಗ ದೂರ ಆಯ್ತಾನೆ ಅನ್ಬಿಟ್ಟು ಮ್ಯಾಲೆ ಸುಮಾರ್ಗಿದ್ರು. ಆದ್ರೆ ಈಗ ಮಾತ್ರ ಮಗ ಆದಂಗಿಂದ ಅಷ್ಟೊಂದು ಆಸೆ ಮಾಡ್ತಾರೆ. ಅಯ್ಯೋ ಇದೆಲ್ಲ ನಮ್ಗೆ ಗೊತ್ತಿಲ್ವಲ್ಲ ಪೂಜಾ, ಹಂಗಾರೆ ಅದು ಎಷ್ಟು ಕಷ್ಟಪಟ್ಟಿದ್ಯೋ ಏನೋ. ಯಾವ ಕಷ್ಟ ಕಷ್ಟ ಅಂತ ಏನಿಲ್ಲ ಕನಕ, ನಮ್ಗೆಲ್ಲ ಒಂದ್ ಮಾತು ಹೇಳ್ಬೇಕು ತಾನೆ ನೀನು. ಅಯ್ಯೋ ಏನ್ ಹೇಳಿ ನಾವು ಬೇಜಾರ್ ಮಾಡ್ಕೊತದೆ ಅನ್ಬಿಟ್ಟು ಸುಮ್ಮನೆ ಅದೇ. ಈಗೇನು ಇಲ್ಲ, ಚೆನ್ನಾಗಿವಿ, ಚೆನ್ನಾಗಿ ನೋಡ್ಕೋತಾರೆ. ನೀನೇ ನೋಡಿದ್ಯಲ್ಲ ಎಷ್ಟೊಂದು ಇಷ್ಟಪಡ್ತಾರೆ ನನ್ನ ಮಗಿನೇ ಅಂತ ಎಲ್ಲವ. ಹೆಂಗೋ ಬಿಡವ, ಎಲ್ಲ ಕಳ್ದಿ ಇವಾಗ ಚೆನ್ನಾದ್ರಲ್ಲ ಅಷ್ಟೇ ಸಾಕು. ಮತ್ತೆ ಮಗ ಹುಡ್ತಾಗಿಂದ ಮಗಿನ ಕಾಲ್ಗುಂಡಲ್ಲಿ ಹೆಂಗೋ ಚೆನ್ನಾಗ್ ಅವ್ರೆ, ಹಿಂಗೆ ಇದ್ಬಿಟ್ರೆ ಸಾಕು. ಅದಕ್ಕೆ ಹಂಗೆ ಮಗನ್ ನೋಡ್ಬೇಕು ಅಂದ್ಬಿಟ್ಟು ಹತ್ತು ನಿಮಿಷಕ್ಕೂ ವಿಡಿಯೋ ಕಾಲ್ ಮಾಡ್ತಾರೆ. ಊರಿಗೆ ಬರ್ತೀನಿ ಒಂದ್ ಎರಡ್ ಮೂರ್ ದಿನ ಅಂತಂದ್ರು. ನಿನ್ ಗಂಡ? ಅಯ್ಯೋ ಅವ್ರಿಗೂ ಆಫೀಸ್ ಕೆಲಸ, ನಮ್ಮ ಬಾಬಾ ಬತ್ತಲ್ವಂತೆಲ್ಲ. ಯಾಕೋ ಕಣೆ ಇಬ್ರು ಹೋಗಲ್ ಸೇರ್ಕೊಬಿಟ್ಟವ್ರೆ, ಅದೇನೋ ಕಣೆ. ಅಯ್ಯೋ ನಿಧಾನಕ್ಕೆ ಬರ್ಲಾಕು, ಏನ್ ಮಾಡ್ತಿದ್ರಿ ಇಲ್ಲಿ ಬಂದು? ಹ್ಞೂ ಅದೇಯ. ನೀ ನೀನ್ ಚೆನ್ನಾಗಿದ್ಯವ? ನನಗೆ ಮಾತ್ರ ನಿನ್ನ ಹಿಂಗೆ ನೋಡಿ ನೀನ ಇದು ಅಂತ ಅನಿಸ್ತದೆ, ಹೆಂಗಿದ್ದೆ ಹೆಂಗಾಗ್ಬಿಟ್ಟಿದಿ, ಹಿಂಗೆ ಇರವ. ಹ್ಞೂ ಅಕ್ಕ, ಆಗೆಲ್ಲ ಇಲ್ಲಿದ್ದಾಗ ನಿಮ್ಗೆಲ್ಲ ಎಷ್ಟು ಬೇಜಾರು ಮಾಡೀನಿ, ಎಷ್ಟು ಕಷ್ಟ ಕೊಟ್ಟಿನಿ, ಹುಸಿ ಬೇಜಾರಾಯ್ಕಿಲ್ಲ. ಅಯ್ಯೋ ಬಿಡು, ಎಲ್ಲ ಆಯ್ತಲ್ಲ, ಇವಾಗ್ ಚೆನ್ನಾಗಿದೆಯಲ್ಲ, ಹೆಂಗ್ ಕುತ್ಕೊಂಡ್ ಮಾತಾಡ್ತಾ ಇದೀನಿ ನೋಡು. ನಮ್ಮ ಒಡ ಹುಡ್ ತಂಗಿನ ನೀನು ಅನ್ಸತ್ ನಮ್ಗೆ, ಹಂಗಿದ್ದೆ ಈಗ ಎಷ್ಟೊಂದು ಬದಲಾಗ್ಬಿಟ್ಟಿದಿ. ಹಿಂಗೆ ಇರವ ಚೆನ್ನಾಗಿ ಎಲ್ಲರ ಜೊತೆ. ಹ್ಞೂ ಅಕ್ಕ.
ಏನೋ ಅಂಗಡಿ ಹಾಕೊಂಡಿವ್ನಿ ಅಂದ್ರಲ್ಲ? ಅಯ್ಯೋ ಮಾಮೂಲಿ ಚಿಲ್ಲರೆ ಅಂಗಡಿ ಅಂತ ಹಾಕೊಂಡಿವಿ, ಜಾಸ್ತಿ ಸಾಮಾನು ಇಲ್ಲ ಅಕ್ಕ. ಇಂಥವೇನು ಮುಚ್ಚು ಮರೆ ವ್ಯಾಪಾರನೇ ಇಲ್ಲ ಕನಕ. ಏನು ಒಂದು ದಿನಕ್ಕೆ ನೂರ ಇನ್ನೂರು ರೂಪಾಯಿ ಆಗದೆ ದೊಡ್ಡ ಕಷ್ಟ. ಯಾಕೆ ಜಾಸ್ತಿ ಅಂಗಡಿಗಳಿದ್ದಾವ? ಜಾಸ್ತಿ ಏನಿಲ್ಲ, ಆದ್ರೆ ಏನೋ ಗೊತ್ತಿಲ್ಲ, ನಮ್ಮ ಅಂಗಡಿಲಿ ಒಂದು ಸಿಕ್ಕರು ಒಂದು ಸಿಗಕ್ಕಿಲ್ಲ ಅಂದ್ಬಿಟ್ಟು ಇನ್ನೊಂದು ಮ್ಯಾಲ ಐತೆ ಒಂದು ಅಲ್ಗೊಂಡೈತಾರೆ ಎಲ್ಲವ. ಏನು ಮಾಡಿ ನಾವು ಹಸಿ ಜಾಸ್ತಿ ಸಾಮಾನು ಹಾಕೊಂಡು ಫ್ರಿಜ್ಜು ಗಿಜ್ಜು ಹಾಲು ಗೀಲು ಮೊಸರು ಅನ್ಕೊಂಡ್ ಮಡಿಕೊಂಡ್ರೆ ಸುಮಾರಾಗ ಆಯ್ತದೆ. ಮಾಡ್ಕೋಬೇಕು ಏನಾರೆ. ಈಗ ಮನೆಗೂ ಮಾಡಬೇಕು, ಚೀಟಿ ಸಾಲ ಮಾಡ್ಕೊಬಿಟ್ಟಿವಿ, ಅದನ್ನೂ ಕಟ್ಟಬೇಕು, ಇತ್ತಾಗ ಬಂಡವಾಳ ಹಾಕ್ಬೇಕು, ಇನ್ನು ಎಕ್ಸ್ಟ್ರಾ ಸಾಮಾನು ತರಬೇಕು ಅಂದ್ರೆ ಹೆಂಗದದು? ಹಂಗು ನಮ್ಮ ಮನೇನು ಕೆಲ್ಸಕ್ಕೆ ಹೋಯ್ತಾನೆ, ನಾನೇ ಅಂಗಡಿಲಿ ಕೂತ್ಕೊಳ್ಳೋದು. ಇನ್ನು ಅವ್ನು ಕೂತ್ಕೊಂಡ್ರುವೆ ಸುಮ್ಮನೆ ಯಾಕೆ ನೂರಿನ್ನೂರು ರೂಪಾಯಿಗೆ ಅಂದ್ಬಿಟ್ಟು ಹೋಯ್ತಾನೆ. ನಾನೇ ಮನೇಲಿ ಏನೋ ಕೆಲಸ ಎಲ್ಲ ಬರೀ ಅಡುಗೆ ಗಿಡ್ಗೆ ಮಾಡ್ಕೊಂಡು ಹೋಗಿ ಕೂತ್ಕೋತೀನಿ. ರಾಣಿ, ನಿನ್ಗೆ ಹೇಳಿಲ್ವಾ ನಾನು? ಯಾಕೆ ಹಿಂಗೆ ಹಳ್ಳಿಗೆ ಬಂದು ಕಷ್ಟಪಡ್ತಿದ್ದೀರಿ? ಏನಾಗಿತ್ತು ನಾವೇ ಇದ್ದಿತ್ತಿಲ್ವಾ ಅಲ್ಲಿ? ಮಾಡು ನೀನು. ಏ ಯಾಕೆ ಹಿಂಗೆ ಮಾಡ್ಕೊಬಿಟ್ಟೆ? ನೀವು ಬರ್ಬಾರ್ದಿತ್ತು ಊರಿಗೆ, ಅಲ್ಲೇ ಇಬ್ರು ಯಾವ್ದಾರ ಕೆಲಸ ಮಾಡ್ಕೊಂಡು. ನಮ್ಮ ಕಂಪ್ನಿಲೇ ನಿನ್ ಗಂಡ ಮಾಡ್ತಿತ್ತು ತಾನೆ, ನೀನು ಅಲ್ಲೇ ಬಂದು ಸೇರ್ಕೊಂಡು ಮಾಡ್ಕೊಂಡು ಹೆಂಗೊಂದು ಸಣ್ಣದಾಗಿ ಮನೆ ಮಾಡ್ಕೊಂಡು ಇಬ್ರು ದುಡ್ಡು ಸಂಪಾದನೆ ಮಾಡ್ಕೊಬೋದ್ ತಾನೆ. ದುಡ್ಡನ್ನು ವಾಪಸ್ ಕೊಟ್ಬಿಟ್ರಿ. ಅಯ್ಯೋ ಬುಡಕ, ಸುಮ್ಮನೆ ಯಾಕೆ ಚಂದವ ಅದು? ಏನು ಚಂದ ಹೋ ನೋಡಿ ಹೆಂಗಂತಿದ್ದಿ, ನಾವೇನು ಬೇರೆಯವ್ರ? ಆದ್ರೂ ನೋಡದ ಬಿಡು. ಈಗ ನಾನು ಹಂಗೆ ಅನ್ಕೊಂಡಿವ್ನಿ, ಹಿಂಗೆ ಆಯ್ತಾ ಇದ್ರೆ ಇನ್ನೇನು ಇಬ್ರು ಊರು ಬಿಟ್ಬಿಡೋದ, ತೆಗಿಲಾರ ಕೆಲಸ ಮಾಡ್ಕೊ ಇರೋದ, ಮೈಸೂರಿಗೆ ಗೀಸೂರ್ಗೆ ಹೋಗೋದ ಅಂತ ಅನ್ಕೊಂಡಿವಿ. ಅಯ್ಯ ಮೈಸೂರಿಗೆ ಯಾಕೆ ಬೆಂಗ್ಳೂರಿಗೆ ಬನ್ನಿ ಇತ್ತಿತ್ತಿಲ್ವಾ, ಅಲ್ಲೇ ಇರೋರಿ ಬನ್ನಿ ಇಬ್ರು ಕೆಲಸ ಮಾಡ್ಕೊಂಡು. ಅಯ್ಯೋ ನೋಡದ ಬಿಡಕ್ಕ, ಇನ್ನೊಂದು ದಿನ ನೋಡ್ತೀವಿ ಹಂಗದಂತ. ನಿಮ್ಮ ಅತ್ತೆ ಮಾವ ಎಲ್ಲ ಚೆನ್ನಾಗವ್ರೆ? ಹ್ಞೂ ಚೆನ್ನಾಗವ್ರೆ. ಪಾಪ ನಿಮ್ಮ ಅತ್ತೆ ಈಗಲೂ ಕೆಲ್ಸಕ್ಕೆ ಹೋಯ್ತದಲ್ವಾ ನಿಮ್ಮ ಮಾವ? ಅಯ್ಯೋ ಅವನ ತಿಂಗ್ಳಿಗೆ ಒಂದ್ಸಲ ಎರಡು ತಿಂಗ್ಳಿಗೆ ಒಂದ್ಸತಿ ಮನೆಗೆ ಬರೋದು. ವಾಯಕ್ಕೆ ಕುಡ್ಕ ಕುಡ್ಕ ತಿರುಗ್ತಾನೆ ಅಲ್ಲಿ ಇಲ್ಲಿ, ಎಲ್ಲಿ ಕೆಲ್ಸಕ್ಕೆ ಹೋಯ್ತಾನೆ ಅಲ್ಲಲ್ಲೇ ಹೋಗೋದು, ಕುಡ್ಕೊಳ್ಳೋದು ಬಿತ್ಕೊಳ್ಳೋದು ಅಷ್ಟೇ. ಮನೆ ನೆನಪದಾಗ ಬರ್ತಾನೆ ಹೋಯ್ತಾನೆ. ಪಾಪ ನಮ್ಮ ಅತ್ತೆ ಈಗಲೂ ವಯಸ್ಸಾಗದೆ ಆದ್ರೂ ಕೆಲ್ಸಕ್ಕೆ ಹೋಯ್ತದೆ. ಏನ್ ಮಾಡಿ ನಮಗೂ ಕಳ್ಸಕ್ಕೆ ಇಷ್ಟ ಇಲ್ಲ. ಅವ್ರು ಹೋದ್ರೆ ಮನೆ ಖರ್ಚ್ಕಾರು ಆಯ್ತದೆ. ಅವು ಸೀದಾ ಗಂಟ ಹಂಗು ಬೇಡ ಬಿಡಿ ಹಂಗು ಮಾಡಕ್ಕಾಯ್ತದೆ ಅಂತ ಅಂತೀವಿ, ಕೇಳಕ್ಕಿಲ್ಲ. ಅಯ್ಯೋ ಮನೆ ಖರ್ಚ್ಕಾರು ಆಯ್ತಿಲ್ವಾ ಅನ್ಕೊ ಹೋಯ್ತದೆ. ಏನ್ ಕೆಲಸ ಮಾಡೋದು ಪಾಪ? ಮಾಮೂಲಿ ಗದ್ದೆ ನಾಟಿ ಕಳಗಿಲ್ಲ ಅಂತ ಎಲ್ಲ ಕೆಲಸ ಮಾಡ್ತದೆ. ನಿನ್ ಗಂಡ ಅಕ್ಕನ ಇದ್ದದಂತಲ್ಲ, ಏನ್ ಸಮಾಚಾರ? ಅಯ್ಯೋ ಅದೇ ಅಕ್ಕ, ಅವನ ಗಂಡನೂ ಈ ದೊಡ್ಡ ಕುಡ್ಕ, ಇವು ಸರಿಯಾಗಿ ನೋಡಿಬೇಡಿ, ಅವ ಅಕ್ಕನ ಮದುವೆ ಮಾಡಿಲ್ಲ. ಅದೇನೋ ವಾಲೆಯ ಮಡಿಕೊಂಡು ಚಿಂದಾಲೆ ಇವ್ರೇ ಅಂತ ಮಾಡಿಸ್ಕೊಟ್ಟಿತ್ತವ್ರ ರತ್ನ ಮತ್ತೆಯವರು. ಅದನ್ನ ಏನೋ ಕಷ್ಟ ಅಂತ ಮಡಿಕೊಂಡು ಬಿಡ್ಸ್ಕೊಳಕ್ಕೆ ಆಗಿಲ್ಲ, ರಜೆಗೆ ಬಂದ್ಬಿಟ್ಟವೆ. ಓದೋ ಇನ್ನು ವಾಲೆ ಬಿಡ್ಸ್ಕೊಳಕ್ ಆಗ್ಲಿಲ್ಲ, ಅದಕ್ಕೆ ವಾಳೆ ಕಳ್ದ್ಬಿಟ್ಟಲ್ಲ. ತರಗಂಡ್ ಮನೆಗೆ ಬರ್ಬೇಡ ಅಂತ ಹೊಡ್ದಿ ಪಡ್ದಿ ಕಳ್ಸಿದಂತೆ. ಇನ್ನು ಅವ ಗಂಡಂತ ಕುಡ್ಕೊಂಡು ಗಂಡಂತವ್ ಏನಿದ್ದಾಳು, ಬರೀ ಒಡೆದು ಬಡೆದು ಮಗಿಗೂ ತಂದ್ಕೊಡಕ್ಕಿಲ್ವಂತೆ, ಊಟ ಮಾಡೋಕ್ಕೂ ತಂದ್ಕೊಡಕ್ಕಿಲ್ವಂತೆ. ಇನ್ನೊಬ್ಳಿಗೆ ಏನು ಮಾಡಳು, ಒಬ್ಳಿಗೆ ಏಕ ಉಣ್ಣಕ್ ತಾನೇ ನೆಮ್ಮದಿ ಕೊಡಕ್ಕಿಲ್ವಂತೆ, ಅದಕ್ಕೆ ಇಲ್ಲ ಅವಳೆ. ಸುಮ್ಮನೆ ಹೇಳ್ಬಾರ್ದು ಪಾಪ, ಒಸಿ ಕೆಲಸ ಮಾಡಕ್ಕಿಲ್ಲ, ಮನೇಲೂ ಕೆಲಸ ಮಾಡ್ತದೆ, ಹೊರಗಡೆನೂ ಕೆಲಸ ಮಾಡ್ತದೆ ನಮ್ಮ ಅತ್ತೆ ಜೊತೆ ಹೋಗಿ. ಪಾಪ ಸಾಮಾನು ತತ್ತಿರ್ತಾರೆ ಅವರು ಮನೆಗೆ, ಇಲ್ಲಾಂದ್ರೆ ನಮ್ಗೆ ಒಸಿ ಕಷ್ಟ ಆಯ್ತಿತ್ತ. ಹೆಂಗೋ ಬಿಡವ, ಎಲ್ಲನ ಅರ್ಥ ಮಾಡ್ತಾ ಇದೆಯಲ್ಲ, ಅದಕ್ಕೆ ಏನೋ ಮಾತಾಡಕ್ ಹೋಗ್ಬೇಡ, ಇನ್ನು ಯಾರಿದ್ದಾರೋ ಒಬ್ರೇ ತಾನೇ, ಇರ್ಲಿ ಬಿಡು. ಇಲ್ಲ ಅಕ್ಕ, ನಾನು ಏನೂ ಮಾತಾಡಕ್ಕಿಲ್ಲ. ಅಯ್ಯೋ ಇರ್ಲಿ ಬಿಡು, ನಮ್ಮಂಗಲ್ವಾ ಅವ್ರವೇ, ಏನು ಘಾಟಿ ಹೆಂಗೆ ಸಾಂಗ್ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅನ್ನಂಗಿದದ, ಏನೂ ಮಾತಾಡಂಗಿಲ್ಲ, ಎಲ್ಲನೂ ಮಾಡ್ತಾರಲ್ಲ, ಇನ್ಯಾಕೆ ಮಾತಾಡನೆ. ಚೀಟಿ ಕಾಸಿಲ್ಲ ಅಂತ ಪದಾರ್ಥ ಅವರೇ ಕೊಟ್ಬಿಡ್ತಾರೆ. ನಾನು ಏನ ನನ್ನ ಪಾಪ ನಮ್ಮಂಗಲ್ವಾ ಅವ್ರವೇ, ಹೆಂಗವ ಅಡ್ಜಸ್ಟ್ ಮಾಡ್ಕೊ ಹೋಗು. ಇವ್ ನಮ್ದು ಹೆಂಗಾರು ಆಗ್ಲಿ ಅಕ್ಕ, ನೀನ್ ಯಾಕೆ ಹಿಂಗೆ ಒಂಟಿಯಾಗಿದ್ದಿ, ನಿಂಗೆ ಇದ್ದಿ ಹೆಂಗೆ? ಇನ್ನೇನು ಮಾಡನೆ, ಅವರೆಲ್ಲ ಇನ್ನು ಜೈಲಲ್ಲೇ ಇದ್ದಾರಂತ. ಅಯ್ಯೋ ಅವರೇ, ಅವ್ರನ್ನ ನೆನ್ಸ್ಕೊಂಡು ಯಾಕು.
ಅಕ್ಕ, ನಾನು ಚಿಕ್ಕವಳು ಇನ್ನುವೇ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಮದುವೆ ಆದ್ರೆ ಏನಕ್ಕ ತಪ್ಪು ನೀನು? ಅಯ್ಯೋ ಏನು ಮಾಡಕ್ಕವ ಮದುವೆ, ಒಂದ್ಸತಿ ಕಟ್ಕೊಂಡು ಅನ್ಭವ ಸಾಕಾಗದೆ. ಇನ್ನೊಂದು ಮದುವೆ ಆಗಿ ಏನು ಮಾಡಕ್ಕೆ? ಮೊದಲನೇ ಮದುವೆ ಆಗಿ ಹಂಗೆ, ಇನ್ನು ಎರಡನೇ ಮದುವೆ ಆಗಿ ಅವ್ರು ಹೆಂಗಿರ್ತಾರೋ ಏನೋ. ಯಾಕೆ ಬೇಕು ಅದೆಲ್ಲ ತಲೆನೋವು, ಬೇಡಕ್ಕೆ ಬೇಡ ಅಂತ ಇದು ಮಾಡ್ಬಿಟ್ಟಿನಿ. ಯಾಕಕ್ಕ ಎಲ್ಲ ಹಂಗೆ ಇರ್ತಾರ? ನನ್ನ ಗಂಡ ನೋಡಿ ಎಷ್ಟು ಒಳ್ಳೆಯವರು. ಹಂಗೆ ನಿಧಾನ ಮಾಡಿ ಮಾಡಿದ್ರೆ ನೋಡಿಬೇಡಿ ಸರಿ ಹೋಯ್ತದೆ. ಅಪ್ಪ ಅವ್ವ ಸರಿ ಇಲ್ಲ ಸುಮ್ಮನಿರು, ಜಲ್ದಿ ಮಾಡ್ಬೇಕು ಮಾಡ್ಬೇಕು ಮೂರಾಳು ಹೆಣ್ಮಕ್ಳವೆ ಅಂತ ನಿನ್ನ ಹೆಂಗೋ ಆತತ್ರಕ್ಕೆ ವಿಚಾರಿಸ್ತಾನೆ ಮಾಡ್ಬಿಟ್ರು, ಅದಕ್ಕೆ ಹೆಂಗಾಯ್ತು. ಈಗ ನಿಧಾನ ಕುಡ್ಕಿ ಮಾಡೋದು ಏನಂತ ಅರ್ಜೆಂಟು, ನೀನು ಒಪ್ಕೋ. ಅಪ್ಪ ಎಷ್ಟು ಕೊರಗ್ತಾರೆ ಗೊತ್ತಾ ಅವನು ಅಪ್ಪನ್ವೇ, ಎಲ್ರದ್ದು ನ್ಯಾರ ಆಯ್ತು. ನೀನು ಗಂಡ್ಮಗ ಬಿಡಿ ಹೆಂಗೋ ಗೇಕ ಇರ್ತಾನೆ, ಇಬ್ರದ್ದು ಹೆಂಗೋ ಆಯ್ತು. ಈಗ ರೋಜೊಂದು ಹೆಂಗಾಯ್ತಲ್ಲ ಅಂತ ಹೊಸಿ ಕೊರ್ಗಕ್ಕಿಲ್ಲ. ನೀನು ಮದುವೆ ಆದ್ರೆ ಅವ್ರಿಗೂ ನೆಮ್ಮದಿ ಆಯ್ತದೆ. ಹಂಗಂತ ನೀನು ತಪ್ಪು ತಿಳ್ಕೊಬೇಡ. ಮನೆಯಿಂದ ಹೋದ್ ಮನೆಯಿಂದ ಹೋದ್ರೆ ಮಾತ್ರವಾ ಮನೆಯಿಂದ ಹೋದ್ರೆ ಮಾತ್ರವ ನೆಮ್ಮದಿ ಅಂತ ಅನ್ಕೋಬೇಡ. ನಿಧಾನಕ್ಕೆ ನೋಡಿ ಮಾಡಿ ಮಾಡಿದ್ರೆ ಆಯ್ತದೆ. ಅಯ್ಯೋ ಸುಮ್ಮನಿರ್ ಪೂಜಾ, ನನಗಂತೂ ಒಂಚೂರು ಇಷ್ಟ ಇಲ್ಲ. ಹಂಗೋ ಅವ್ವ ಅಪ್ಪಂಗೆ ನಾನಿಲ್ಲಿರೋದು ಏನಾರು ಬೇಜಾರಾದ್ರೆ ನೆಮ್ಮದಿ ಇಲ್ಲ ಅಂದ್ರೆ ಎತ್ತಾಗಾರ ಹೊಂಟೋಗ್ಬಿಡ್ತೀನಿ ಮಾತ್ರ. ಮದುವೆ ಮಾತ್ರ ನಾನು ಆಯ್ಕಿಲ್ಲ, ಮದುವೆ ಸಾವಸನೆ ಬೇಡ ನನಗೆ. ಅಯ್ಯೋ ಅಕ್ಕ ಇದೇನು ಹಿಂಗಂತಿದಿ ಬಿಡು ಆಯ್ತು, ನೀವು ತಪ್ಪು ಹೇಳಿದ್ರಿ ಅಂತಲ್ಲ, ಆದ್ರೆ ನಂಗೆ ಇಷ್ಟ ಇಲ್ಲ ಕಣವ. ಏನು ಅಕ್ಕ ನಿನ್ನ ಇಷ್ಟ, ಹಾಗೆಲ್ಲ ನಿನ್ನ ಯಾರು ಇಷ್ಟ ಕೇಳಲಿಲ್ಲ. ಈಗಾರು ನಿಂಗೆ ಹಂಗ ಅನಿಸ್ತದೆ ಹಂಗೆ ಮಾಡು. ಅಯ್ಯೋ ಹಾಕು. ಆದ್ರೂ ಅಕ್ಕ ನಿನ್ಗೂ ಗಂಡ ಮನೆ ಮಕ್ಕಳು ಅಂತ ಇದ್ದೀರ ಎಷ್ಟು ಚೆನ್ನಾಗಿರೋದು. ಒಂಟಿಯಾಗಿ ಎಷ್ಟು ದಿನ ಇರೋಕ್ಕಾಗದ ಹೇಳು? ಓಹೋ ಇಷ್ಟು ದೊಡ್ಡೋಳಾಗ್ಬಿಟ್ಟ ನೀನು ಹೇಳಂಗೆ ಹೆಂಗಿದ್ದೆ ಆಡ್ಕ ಕುಣ್ಕೊಂಡು. ಇರ್ಲಿ ಬಿಡವ, ಏನೋ ನೋಡಕ್ಕಾಯ್ತು ಸದ್ಯಕ್ಕಂತೂ ನಂಗೆ ಅದರಲ್ಲಿ ಮನಸ್ಸಿಲ್ಲ, ನೋಡೋದಾಕು. ನೀವೆಲ್ಲರೂ ಚೆನ್ನಾಗಿರಿ, ನಿಮ್ಮ ಮಕ್ಕಳನ್ನ ನನ್ನ ಮಕ್ಕಳು ಅಂತ ಸಾಕ್ತೀನಿ. ಎತ್ಕೊಡು ರಾಣಿ ನೀನೊಂದ, ನಾನು ಸಾಕತ್ತೀನಿ. ಅಯ್ಯೋ ಈಗಲೇ ಏನು ಮಾಡಕ್ಕಕ್ಕ, ಇನ್ನು ನಮ್ಮ ಲೈಫ್ ಏನು ಯಾರಾಗಿಲ್ಲ. ನಾನು ಕೊಡು, ನಾನು ಸಾಕತ್ತೀನಿ. ಯಾರಿದ್ದಾರೆ ನನಗೆ? ನನಗೂ ಆಯ್ತಿತ್ತು ಕಣವ, ಇದ್ದಿದ್ರೆ ಎಷ್ಟೊತ್ತಿಗೆ ಒಂದೆರಡು ವರ್ಷ ಆಗಿರೋದು. ಹೆಂಗೋದನ್ನ ನೋಡ್ಕೊಂಡು ಜೀವನ ಕಳಿಬೋದಿತ್ತು. ಏನು ಮಾಡೋದು, ಅದಾಗ ಅದೇ ಹೋಯ್ತು. ನಮ್ಮ ಅತ್ತೆ ಮುಂಡೆ ಹಾಳು ಮಾಡಿದ್ಲು, ಒಂದು ಗೊತ್ತಾಯ್ಕಿಲ್ಲ. ಅಯ್ಯೋ ಬಿಡು, ಯಾಕೆ ಬೇಜಾರು ಮಾಡ್ಕೊಂಡು? ಅದಕ್ಕೆ ಹೇಳಿದ್ದು ಮದ್ವೆ ಗಿದ್ವೆ ಆಗಿ ಮಕ್ಳು ಮರಿ ಅಂತ ನೆಮ್ಮದಿಯಾಗಿರ್ಬೋದಾ? ನೋಡಕ್ಕಾಯ್ತದ ಬಿಡವ. ಟೈಮ್ ಆಗಿಲ್ವಾ ಪೂಜಾ? ಊಟ ಹಾಕಬ್ರನಾ? ತಡೆಯಕ ಅಜ್ಜಿ ಏನಂದದು ಹೋದ್ರೆ ಅತ್ತೆ ಒಂಟೆ ಹೋಯ್ತಲ್ಲ, ಹ್ಞೂ ಮಕ್ಳು ಸ್ಕೂಲ್ಗೆ ಹೋಗ್ಬೇಕಲ್ಲ ಅದಕ್ಕೆ ಹೋಯ್ತು. ಬರ್ತೀನಿ ದಸರಾ ರಜಾ ಕೊಟ್ಟಾಗಂತೂ. ನಿನ್ನ ನಾವು ಹೋಯ್ತೀವಿ ಈಗ. ಏ ಇರು ಹೋಗುವಂತೆ, ಏನು ಅರ್ಜೆಂಟು? ಇರು ರಾಣಿ, ನಸಿದಿನ ಹೋಗುವಂತೆ. ನಿನ್ನೆ ಬಂದು ಇವತ್ತು ಹೋಯ್ತೀನಿ ಅಂತೀಯಲ್ಲ? ಇಲ್ಲ ಅಕ್ಕ, ನಿಂಗೆ ಗೊತ್ತಲ್ಲಕ್ಕ ಅಂಗಡಿ ಬಾಗಿಲು ತೆಗಿಬೇಕು. ಈಗ ನಾನು ಅವನು ಇಬ್ರು ಬಂದು ಇಲ್ಲೇ ಕೂತೀವಿ. ನಿನ್ನೆ ಒಂದು ಹತ್ತು ಗಂಟೆ ಗಂಟೆ ತೆಗ್ದ ಅಷ್ಟೇ. ಇವತ್ತಾರು ಹೋಗ್ಬೇಡ್ವಾ, ಇವತ್ತು ರಜೆ ಆಯ್ತದೆ ಬಿಡು. ನಾಳೆಯಿಂದ ನಾರು ತೆಗಿಬೇಡ್ವಾ? ಬರ್ತೀನಿ ಅನ್ಸುತ್ತಾಗ ನಾನು ಒಬ್ಳೆ ಬರ್ತೀನಿ, ಅವನವಾಗ ಅಂಗಡಿ ನೋಡ್ಕೊತಾನೆ. ಒಂದು ಎರಡು ದಿನ ಇದ್ಬಿಟ್ಟು ಹೋಯ್ತೀನಿ. ಹೋಗ್ಬೇಕೀಗ ಸುಮ್ಮನಿರಿ. ಹೆಂಗೋ ನಿಮ್ಮ ಜೊತೆ ಎಲ್ಲ ಇಷ್ಟೊತ್ತು ಕೂತ್ಕೊಂಡು ಮಾತಾಡ್ದ್ನಲ್ಲ, ಖುಷಿ ಆಯ್ತು. ಇನ್ನು ಪೂಜಾಕ ಏನು ಇನ್ನೂ ಒಂಬತ್ತು ತಿಂಗಳು ಇರ್ತದಲ್ಲ, ನೀವಿಬ್ರೇನೋ ಒಟ್ಟಿಗೆ ಇರ್ತೀರಿ, ನಾನೇ ದೂರ ಇರೋದು. ಚೆನ್ನಾಗಿ ಎಲ್ಲ ಮದುವೆ ಆಗಕ್ಕೆ ಮುಂಚೆ ಒಟ್ಟಿಗೆ ಇದ್ದಾಗ ಎಲ್ರ ಜೊತೆ ಚೆನ್ನಾಗಿರ್ನೇ ಇಲ್ಲ. ಈಗಿರ್ಬೇಕು ಅನ್ನಿಸ್ತದೆ, ಆಯ್ಕಿಲ್ಲ. ಏನು ಮಾಡೋದು, ಕಾಲ ಮುಂದಕ್ಕೆ ಬಂದ್ಬಿಟ್ಟದೆ, ಏನು ಮಾಡೋಕ್ಕಾಯ್ಕಿಲ್ಲ ಬಿಡಿ. ಯಾಕೆ ಬೇಜಾರು ಮಾಡ್ಕೊಂಡು ಬಿಡು, ನಾವಿಲ್ಲೇ ಇರ್ತೀವಿ ಬಾ ಅವಾಗ ಅವಾಗ. ಹ್ಞೂ ಬರ್ತೀನಿ ಬಿಡಕ್ಕ. ಸರಿ ಪೂಜಾ, ನೀನು ಉಂಡೆ ಇಲ್ಲ, ಊಟ ಹಾಕ ಬರ್ತೀನಿ ಅಜ್ಜಿ ಕೇಳ್ಬಿಟ್ಟು. ಉಂಕತ್ತು ಹೋಗಕ್ಕ ಹೊಟ್ಟೆ ಸಿಗ್ತದೆ. ಅಂದೆ ಹೊತ್ಕಾರು ಹೋಗುವ ಇರು ರಾಣಿ, ಏನಾರು ಮಾಡ್ಕೊಡ್ತೀನಿ ಒಡೆ ಹೋಗ್ಬಿಟ್ಟು. ಅಯ್ಯೋ ಬೇಡ ಅಕ್ಕ, ಹೋಯ್ತಿ ಸುಮ್ಮನಿರು. ಏ ಇರು, ನಿಮ್ಮ ಅತ್ತೆರ್ಗೂ ತಗೊಂಡೋಗುವೆ. ಏ ಬೇಡ ಅಕ್ಕ, ಏ ಸುಮ್ ಕೂತ್ಕೋ, ಮಾಡ್ತೀನಿ ನಾನು ಈಗಲೇ. ಯಾಕೋ ಬೇಡ, ಸುಮ್ಮನಿರು ಮಾಡ್ಲಿ ತಕೋಗುವೆ. ಅಯ್ಯೋ ಪಾಪ ಅಕ್ಕ ಅಷ್ಟೊಂದು ಅಡುಗೆ ಗಿಡ್ಗೆ ಮನೆ ಕೆಲಸ ಬೆಳಗೋದು ಬಟ್ಟೆ ಒಗೆದು ಹುಸಿ ಮಾಡಲ್ಲ.
ಇವನೇನು ಇನ್ನೂ ಎದ್ದಿಲ್ವಲ್ಲ? ಅಲೋ ಚಿನ್ನು, ಹೋಯ್ತಾನ ನಾನು. ಬರೀ ಕುಂಭಕರ್ಣ ನಿದ್ದೆ ಮಾಡಿದೆ ನೀನು. ಹೊಟ್ಟೆ ತುಂಬ ಹಾಲು ಕುಡಿಯೋದು, ಮನೆ ಕಳೋದು. ಹೇಳು ಮ್ಯಾಕೆ ಎತ್ಕೊಯ್ತೀನಿ ನಿನ್ನಿಲ್ಲ ಅಂದ್ರೆ. ಹಂಗೆ ಬರೀ ನಿದ್ದೆನೆ ಅವನು. ಹೆಂಗೋ ಮನಿಕತಾನೆ, ರಾತ್ರಿ ಹೊತ್ತು ಅಳಕಿಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಹೆಂಗೋ ಮನೆ ಕಳಿ ಬಿಡು. ಐಕ್ಳುಗಳು ಹಸಿ ಹೊಟ್ಟೆ ಸಹ ರಾತ್ರಿ ಎಲ್ಲ ನಿದ್ದೆನೆ ಮಾಡಕ್ಕಿಲ್ಲ. ಹಂಗಲ್ಲ ಕಣವೆ, ಅವನು ಚೆನ್ನಾಗಿ ಮನಿಕತಾನೆ ರಾತ್ರಿ ಹೊತ್ತುವೆ. ನೆಮ್ಮದಿಯಾಗಿ ಎಲ್ಲ ಮನಿಕತ್ತೀವಿ. ಒಳ್ಳೆ ಮಗ ಬಿಡು. ನಾನು ಹೇಳ್ತೀನಿ ನನಗೆ ರೆಡಿ ಆಗುವಂತ. ಸರಿ ಅಕ್ಕ, ಊಟ ಮಾಡು. ಹ್ಮ್, ನಾವು ರೆಡಿ ಆಯ್ತೀವಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.